ಹಲೋ ಸರ್, ನಮಸ್ಕಾರ ಸರ್.
ಹೇಳಿ.
ನಾಗರಾಜ್ ಅಂತ ಪ್ರಜಾವಾಣಿ ರಿಪೋರ್ಟರ್, ಬನ್ನೂರು ಹೋಬಳಿ.
ಹಾಂ, ಹೇಳಿ ಸರ್.
ತಾವು ಅಧ್ಯಕ್ಷ ಆಗಿದ್ರಿ ಅಂತ ಗೊತ್ತಾಯಿತು.
ಹ್ಞೂ
ಹಾಗಾಗಿ ಇಲ್ಲಿ ತಮ್ಮ ಬಗ್ಗೆ ಒಂದಷ್ಟು ಮಾತಾಡೋಣ ಅಂದ್ಬಿಟ್ಟು ಮಾತಾಡ್ತಾ ಇದ್ದೀನಿ ಸರ್ ಅಷ್ಟೇ.
ಹ್ಞೂ
ಅದಕ್ಕೆ ಒಂದು ಆಡಿಯೋ ಸುದ್ದಿ ಮಾಡ್ತಾ ಇದ್ದೀನಿ ಸರ್.
ಹ್ಞೂ
ಯಾವ ಪಕ್ಷದಿಂದ ತಾವು ಸ್ಪರ್ಧಿಸಿದ್ರಿ?
ನಮ್ಮ ಕಾಂಗ್ರೆಸ್.
ಕಾಂಗ್ರೆಸ್ಸಿಂದ. ಒಟ್ಟು ಎಷ್ಟು ಜನ ಇದ್ರಿ ಸರ್ ಈಗ ನಿಮ್ಮ ಪಂಚಾಯತಿ ವ್ಯಾಪ್ತಿಲಿ?
ಹ್ಞೂ 19.
19 ಜನ ಇದ್ರಾ?
ಹೌದು.
ಏನು ಅವಿರೋಧ ಆಯ್ಕೆನಾ?
ಹ್ಞೂ, ಹೌದು ಹೌದು ಸರ್.
ಅವಿರೋಧ ಆಯ್ಕೆ. ಎಷ್ಟು ಜನ ಬೇರೆ ಪಕ್ಷದವ್ರು ಇದ್ದೀರಿ ಸರ್?
ಹ್ಞೂ, 5 ಜನ ಇದ್ದಾರೆ.
ಸರ್ ಸರಿಯಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ.
5 ಜನ.
5 ಜನ ಇದ್ರಾ?
ಹಾಂ, ಹೌದು.
ಓಕೆ. ಮತ್ತೆ ಇನ್ನೇನು ಸರ್ ಹೇಳಿ, ಯಾವ ಥರ ಒಳ್ಳೆ ಅದ್ದೂರಿಯಾಗಿ ಆಯ್ಕೆ ಆದ್ರಾ ಏನು ಹೆಂಗೆ?
ನಾಮಿನೇಷನ್ ಒಬ್ಬರೇ ಸರ್, ನಾಮಿನೇಷನ್ ಫೈಲ್ ಮಾಡಿದ್ವಿ.
ಹಾಂ ಹಾಂ, ಒಬ್ಬರೇ ಮಾಡಿದ್ರಾ?
ಹ್ಞೂ, ಹೌದು.
ಹಾಂ, ಇನ್ನೂ ಭರ್ಜರಿ ಜಯ ಹಂಗಾರೆ.
ಹೌದೌದು.
ಹಾಂ ಹಾಂ.
ಹ್ಞೂ,
ಏಳನೇ ಅಧ್ಯಕ್ಷ ಈಗ ಹೊಸ್ದಾಗಿ ಹಿಂದೆ ಕಳೆದ ಸಾರಿ ಏನೋ ತಾವೇನೋ ಮತ್ತೆ ಅಧ್ಯಕ್ಷ ಆಗಿದ್ರಾ?
ಇಲ್ಲ ಇಲ್ಲ ಸರ್, ಮೆಂಬರ್ ಆಗಿದ್ದಷ್ಟೇ.
ಹೌದಾ?
ಹ್ಞೂ,
ಆಗ್ಲಿಂದ ನೀವು ಕಾಂಗ್ರೆಸ್ಸಲ್ಲೇ ಗುರುತಿಸ್ಕೊಂಡಿದ್ರಾ?
ಹೌದೌದು, ಅವಾಗಿಂದ.
ಹಾಂ ಹಾಂ ಹಾಂ. ಹಾಗಾಗಿ ಅಂಕನಹಳ್ಳಿ ಪಂಚಾಯತಿ ಅಧ್ಯಕ್ಷರು, ನೂತನ ಅಧ್ಯಕ್ಷರು.
ಮಹದೇವಕುಮಾರ್ ನಮ್ಮ ಸೆಕ್ರೆಟರಿ.
ಅದು ಫೋಟೋ ಇದ್ದರೆ ಕಳಿಸ್ಕೊಡಿ ಸುದ್ದಿ ಮಾಡೋದಕ್ಕೆ.
ಹ್ಞೂ, ಹಾಂ ಹಾಂ, ಆಯ್ತು.
ತಮ್ಮ ಹೆಸರು ಹೇಳಿ.
N Shivamadaiah.
ಶಿವಮಾಧವರು. ಸನ್ ಆಫ್ ಏನು ಬರುತ್ತೆ?
N Shivamadaiah, son of Ningegowda.
ಲಿಂಗೇಗೌಡರು. Okay okay, ಲಿಂಗೇಗೌಡರು.
Ningegowda.
Okay okay okay, ಲಿಂಗೇಗೌಡರು ಕಾಡ್ಕೊತ್ನವರು, ಅಂಕನಹಳ್ಳಿ ಪಂಚಾಯತಿ ಅಧ್ಯಕ್ಷರು.
N N N I N Ningegowda. Kadkotnahalli. ಹಾಂ, ಕಾಡ್ಕೊತ್. ಹೌದೌದು
ಹಾಂ ಹಾಂ. ಈಗೇನೋ ಬಂದರೆ ಸಿಗ್ತೀರಾ ಸರ್? ಒಂದು ಪ್ರೆಸ್ ಮೀಟ್ ಮಾಡುವ ಅಂತ ಇದ್ವಿ.
ಸರ್, ಇವತ್ತು ರಜಾ ಸರ್ ಪಂಚಾಯ್ತಿ.
ಹಾಂ ಹೌದು, ಇವತ್ತು ರಜೆ ಇದೆ.
ಹ್ಞೂ ಹ್ಞೂ
ಅಲ್ಲ, ತಾವೇನಾರ ಸಿಗ್ತೀನಿ ಅಂದರೆ ಬರ್ತೀವಿ ಅದಕ್ಕೆ.
ಹೊರಗಡೆ ಇದಕ್ಕೆ ಹೋಗಿದ್ವಿ ಸರ್, ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ವಿ.
ಹಾಂ, ಒಳ್ಳೇದಾಗಲಿ ಒಳ್ಳೇದಾಗಲಿ. ಹಾಗಾಗಿ ತಮಗೆ ಶುಭಾಶಯ. ಅಧ್ಯಕ್ಷ ಆಗಿದ್ರೆ ಅವತ್ತಿಂದ ಒಂದಷ್ಟು ಫೋಟೋಗಳಿದೆ ಕಳಿಸ್ಕೊಡಿ ಸರ್.
ಹಾಂ, thank you sir.
ಫೋಟೋನೋ ವೀಡಿಯೋನೋ ಏನು ತೆಗ್ದಿದ್ದೀರಾ?
Okay sir, thank you, ಕಳಿಸ್ತೀನಿ.
ಹಾಂ, thank you thank you sir, thank you.
ಆಯ್ತು ಆಯ್ತು ಸರ್, ಆಯ್ತು.